ನಮಸ್ಕಾರ ವೀಕ್ಷಕರೇ, welcome to my channel. ನೀವಾದ್ರೆ first ನಮ್ಮ ಚಾನಲ್ ಹತ್ರ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ನಿನ್ನೆ ತಾನೇ ನೈಟ್ ಶೋ ಫಾರೆಸ್ಟ್ ಸಿನಿಮಾ ನೋಡಿಕೊಂಡು ಬಂದೆ. ಸಿನಿಮಾ ಹೇಗಿದೆ ನೋಡೋಣ ಬನ್ನಿ. ನಯಾ ಪೈಸೆ ಇಲ್ಲದ ಐದು ಮಂದಿಗೆ ದೊಡ್ಡ ಮೊತ್ತದ ಸಂಪತ್ತು ಸಿಕ್ಕರೆ ಅಥವಾ ಆ ಸಂಪತ್ತಿನ ಮಾಹಿತಿ ಗೊತ್ತಾದರೆ ಏನಾಗುತ್ತದೆ ಎನ್ನುವುದೇ ಚಿತ್ರದ ಒನ್ಲೈನ್ ಸ್ಟೋರಿ. ಹಾರರ್ ಎಂದ ಮೇಲೆ ದೆವ್ವನೂ ಆತ್ಮನೂ ಅಥವಾ ಪ್ರೇತವೂ ಇರಬೇಕು. ಇದಕ್ಕೊಂದು ಅಡ್ವೆಂಚರ್ ಇಮೇಜ್ ಕೊಟ್ಟರೆ ಅಲ್ಲೊಂದು ಕಾಡು ಇರಬೇಕು. ಕಾಡು, ಅಡ್ವೆಂಚರ್, ಆತ್ಮ ಈ ಮೂರರ ಸುಳಿಯಲ್ಲಿ ಐದು ಮಂದಿ ಸಿಕ್ಕೊಳ್ತಾರೆ. ಯಾಕೆ ಹೀಗೆ, ಏನು ಎನ್ನುವ ಕುತೂಹಲಗಳು, ನಿರೂಪಣೆಯ ತಿರುವುಗಳಲ್ಲಿ ಇಡೀ ಸಿನಿಮಾ ಸಾಗುತ್ತದೆ. ರೋಚಕತೆ, ಥ್ರಿಲ್ಲರ್ ಮತ್ತು ಮನುಷ್ಯನ ಆಸೆಬುರುಕತನದ ಜೊತೆಗೆ ನಿರ್ದೇಶಕ ಚಂದ್ರು ಮೋಹನ್ ಅವರ ಟ್ರಂಪ್ ಕಾರ್ಡ್ ಎನಿಸಿಕೊಂಡಿರುವ ಹಾಸ್ಯದ ನೆರಳು ಕೂಡ ನಾನ್ವೆಜ್ ಊಟದಲ್ಲಿ ಸಿಗೋನಲ್ಲಿ ಮೂಳೆಯಂತೆ ರುಚಿಯಾಗಿ, ಸಿಹಿಯಾಗಿ, ಹದವಾಗಿ ಬೆರೆತಿರುವುದರಿಂದ ಚಿತ್ರಕ್ಕೆ ನೋಡುವ ಗುಣ ಎನ್ನುವ ಟಾನಿಕ್ ನೀಡಿದಂತಾಗಿದೆ. ಅವರು ಐದು ಮಂದಿ, ಒಬ್ಬರಿಗೆ ಒಂದೊಂದು ಸಮಸ್ಯೆ. ಈ ಸಮಸ್ಯೆಗೆ ಹಣ ಪರಿಹಾರ, ನಯಾ ಪೈಸೆ ಇಲ್ಲದ ಈ ಐದು ಮಂದಿಗೆ ದೊಡ್ಡ ಮೊತ್ತದ ಸಂಪತ್ತು ಸಿಕ್ಕರೆ ಅಥವಾ ಆ ಸಂಪತ್ತಿನ ಮಾಹಿತಿ ಗೊತ್ತಾದರೆ ಏನಾಗುತ್ತದೆ ಎನ್ನುವುದು ಚಿತ್ರದ ಕಥೆಯ ಒಂದು ಸಾಲು. ಆದರೆ ಈ ಒಂದು ಸಾಲನ್ನು ಅಚ್ಚುಕಟ್ಟಾಗಿ ನಿರೂಪಿಸಲು ನಿರ್ದೇಶಕರು ನಾನಾ ನಿರೂಪಣೆಯ ತಂತ್ರಗಳನ್ನು ಬಳಸುತ್ತಾರೆ. ಚಿತ್ರದಲ್ಲಿ ಪ್ರೇಕ್ಷಕರಲ್ಲಿ ನಗು ಮೂಡಿಸುವುದು ರಂಗಾಯಣ ರಘು ಹಾಗೂ ಚಿಕ್ಕಣ್ಣ ಪಾತ್ರಧಾರಿಗಳು. ಡ್ರೈ ಫಾರೆಸ್ಟ್ನಲ್ಲಿ ಸ್ಪೈಸಿಯಾಗಿ ನೋಡುಗನ ಕ್ರಶ್ ಎನಿಸಿಕೊಂಡಿದ್ದಾರೆ ಅರ್ಚನಾ ಕೊಟ್ಟಿಗೆ. ರೆಗ್ಯುಲರ್ ಕಮರ್ಷಿಯಲ್ ಆಚೆಗೂ ಅನೀಶ್ ತೇಜೇಶ್ವರ್ ತಮ್ಮ ಪ್ರತಿಭೆಯನ್ನು ಸಾಬೀತು ಮಾಡಿದ್ದಾರೆ. ಗುರುನಂದನ್ ಅದೇ ಇನ್ಸ್ಪಿರೇಷನ್ನಲ್ಲಿ ಸೆನ್ಸಿಬಲ್ ಆಗಿ ಕಾಣುತ್ತಾರೆ. ಇವರೆಲ್ಲರನ್ನು ಆಟ ಆಡಿಸುವ ಮೂಲಕ ಥ್ರಿಲ್ಲರ್ ಅನುಭವ ಕೊಟ್ಟು ಕತೆಗೆ ಅರ್ಧ ಹೀರೋ ಎನಿಸಿಕೊಂಡಿರುವ ಬೀರ್ ಹೆಸರಿನ ಆತ್ಮದ ಪಾತ್ರಧಾರಿ ಶರಣ್ಯ ಶೆಟ್ಟಿ ಅವರ ಪಾತ್ರ ಮಲ್ಲಿಗೆ ಇಡ್ಲಿಯಂತೆ ಸರವಾಗಿ ಬಂದು ಹೋಗುತ್ತದೆ. ಚಿತ್ರದ ಹೆಸರು ಫಾರೆಸ್ಟ್. ತಾರಾಗಣ: ಅನೀಶ್ ತೇಜೇಶ್ವರ್, ಚಿಕ್ಕಣ್ಣ, ಗುರುನಂದನ್, ಅರ್ಚನಾ ಕೊಟ್ಟಿಗೆ, ಶರಣ್ಯ ಶೆಟ್ಟಿ, ರಂಗಾಯಣ ರಘು. ನಿರ್ದೇಶನ ಚಂದ್ರಮೋಹನ್. ನಮ್ಮ ಚಾನಲ್ ಕಡೆಯಿಂದ ರೇಟಿಂಗ್ 5.3. ಒಟ್ಟಾರೆ ಚಿತ್ರ ತುಂಬಾ ಚೆನ್ನಾಗಿದೆ. ನೀವು ಕೂಡ ಕಾಡಿನಲ್ಲಿ ಒಂದು ಅಡ್ವೆಂಚರ್ ಚಿತ್ರ ಹಾಗೂ ಹಾರರ್ ಚಿತ್ರ ನೋಡಲು ಬಯಸಿದ್ದರೆ ತಪ್ಪದೇ ನಿಮ್ಮ ನೆಚ್ಚಿನ ಚಿತ್ರಮಂದಿರಕ್ಕೆ ಹೋಗಿ ಈ ಚಿತ್ರವನ್ನು ವೀಕ್ಷಿಸಿ. ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನ ಶೇರ್ ಮಾಡಿ ಮತ್ತು ವಿಡಿಯೋ ಬಗ್ಗೆ ಅನಿಸ್ತು ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.